ನ್ಯೂಸ್ ವಾಹಿನಿಗೆ ಸ್ವಾಗತ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದಲ್ಲಿ ಇಂದು ನಡೆದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಗಾಡ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು ಬಿಜೆಪಿಯವರು ನೆಹರು ಅವರಿಂದ ದೇಶ ಒಡೆದೊಯ್ತು ಪಾಕಿಸ್ತಾನ ಆಯಿತು ಅಂತ ನೆಹರು ಅವರನ್ನ ಬೈತಾರೆ ಆದ್ದರಿಂದ ನಿಮಗೆ ಅನುಕೂಲ ಆಗಿಲ್ವಾ ನಿಮ್ಮ ಕಚೇರಿಯಲ್ಲಿ ನೆಹರು ಫೋಟೋ ಇಟ್ಕೊಳ್ಳಿ ಎಂದು ಬಿಜೆಪಿ ವಿರುದ್ಧ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ ಪಾಕಿಸ್ತಾನದಲ್ಲಿ ಇಪ್ಪತ್ತ ಐದರಿಂದ ಇಪ್ಪತ್ತ ಆರು ಕೋಟಿ ಮುಸ್ಲಿಮರಿದ್ದಾರೆ ಭಾರತದಿಂದ ಡಿವೈಡ್ ಆಗದಿದ್ರೆ ಅವರು ಇಲ್ಲೇ ಇರ್ತಾ ಇದ್ರು ಆಗ ಇವರ ಭಾಷಣ ಹೇಗಿರ್ತಾ ಇತ್ತು ಇವರೇ ಎಲ್ಲ ಉರ್ದು ಮಾತನಾಡ್ತಾ ಇದ್ರು ಸಲಾ ಹೂಲಿಲ್ಲ ಹಲಾ ಹೂ ಅಂತ ಇವರೇ ಉರ್ದು ಭಾಷಣ ಮಾಡೋರು ಅಂತ ಬಿಜೆಪಿಯನ್ನ ಕುಡುಕಿದ್ದಾರೆ ಮೋದಿಯವರೇ ಅಯೋಧ್ಯೆಯಲ್ಲಿ ರಾಮಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಏಳು ದಿನ ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯೂ ಕೂಡ ಮಾಡಿದ್ರು ಹಿಂದೂಗಳಲ್ಲಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಬ್ರಾಹ್ಮಣ ಇರಲೇಬೇಕು ಇವರೇ ಒಬಿಸಿ ನಾಯಕ ಅಂತ ಹೇಳಿಕೊಳ್ತಾರೆ ಮುಂದೆ ಎಲ್ಲ ದೇವರ ಗುಡಿಯಲ್ಲಿ ಮೋದಿ ಸಾಹೇಬರು ಮಾಡಿದ್ದೇ ಪ್ರಾಕ್ಟೀಸ್ ಮಾಡಬೇಕು ಅವರಿಗೆ ಗುಡಿ ಬಿಟ್ಟು ಕೊಡಿ ಯಾಕೆ ನೀವು ಮಾಡಬಹುದು ನಾವು ಮಾಡಬಾರ್ದಾ ಅಂತ ಪ್ರಶ್ನಿಸಿ ಬಿಜೆಪಿಯ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ ಉದಾಹರಣೆಗೆ ಇವ್ರು ನೇರು ಸಾಹೇಬ್ರನ್ನ ಬೈತಾರೆ ಏ ನೇರು ಅವ್ರಂದನೆ ದೇಶ ಹೊಡೆದೋಗ್ಬಿಡ್ತು ಪಾಕಿಸ್ತಾನ ಆಯ್ತು ಯಾರು ಹೇಳೋದು ಯಾರು ಹೇಳ್ತಾರೆ ಮತ್ತೆ ನಿಮಗೆ ಅನುಕೂಲ ಆಗೇತ ಅನನುಕೂಲ ಆಗ್ಯತ ಬಿಜೆಪಿ ಅವರಿಗೆ ಈ ದೇಶ ಎಲ್ಡಾಗಿರ್ತಕ್ಕಂಥದ್ದು ಪಾಕಿಸ್ತಾನ ಬಾಂಗ್ಲಾದೇಶ ಭಾರತ ದೇಶ ಆಗಿರ್ತಕ್ಕಂಥದ್ದು ಬಿಜೆಪಿಯ ಅನುಕೂಲ ಆಗಿದೆ ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೋದು ಅವರು ಮತ್ ನೇರ ಬೈತಾರೆ ನೋಡು ಅಂತ ನೀವೇ ಹೇಳ್ತೀರಿ ಅನುಕೂಲ ಆಗತ್ತ ಅನಾನುಕೂಲ ಆಗತ್ತ ನಿಮಗೆ ಅನುಕೂಲ ಆಗಿದ್ರೆ ನೇರವರ ಫೋಟೋ ನಿಮ್ ಆಫೀಸ್ನ ಇಟ್ಕಾಳೆ ಫಸ್ಟ್ ನಿಮಗೆ ಅನುಕೂಲ ಆಗಿದ್ರೆ ನೇರವರ ಫೋಟೋ ಫಸ್ಟ್ ನಿಮ್ ಆಫೀಸ್ನ ಇಟ್ಕೊಳ್ಳಿ ಹೈಪೋಥಿಟಿಕಲ್ ಲೆಟರ್ಸ್ ಬಿಕಾಸ್ ಆಫ್ ನೇರು ಸಾಹೇಬ್ರೆ ಇದು ಪಾಕಿಸ್ತಾನ ಭಾರತ ಆಯ್ತು ಅಂತಂದ್ರೆ ನಿಮಗೆ ತೊಂದರೆ ಮತ್ತೆ ನೀವು ನೇರು ಸಾಹೇಬ್ರ ಯಾಕೆ ಬೈಬೇಕು ಬೈಬಾರ್ದಲ್ಲ ನೀವು ಇವತ್ತು ಇಪ್ಪತ್ತೈದು ಕೋಟಿ ಇಪ್ಪತ್ತಾರು ಕೋಟಿ ಜನ ಸೇರಿರ್ತಕ್ಕಂಥ ಮುಸಲ್ಮಾನರು ಇದ್ದಾರೆ ಮತ್ತೆ ಪಾಕಿಸ್ತಾನ ಡಿವೈಡ್ ಆಗಿರೋದ್ರೆ ಅವರು ಇಲ್ಲೇ ಇರ್ತಾ ಇದ್ರು ಯಾರು ಯಾರು ಇರ್ತಿದ್ರು ಇಲ್ಲಿ ಇಪ್ಪತ್ತಾರು ಕೋಟಿ ಜನ ಮತ್ತೆ ಇವ್ರ ಭಾಷಣ ಹೆಂಗಿರ್ತಿತ್ತು ಅವಾಗ ಇವರೇ ಅಲ್ಲ ಉರ್ದು ಮಾತಾಡ್ತಿದ್ರು ಸಲವುಲ್ ಇಲ್ಲ ಅಲ್ಲವು ಅಂತ ಇವರೇ ಮಾತನಾಡೋದು ಭಾಷಣ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ ಇವರು ರಾಜಕೀಯಕ್ಕಾಗಿ ಈ ಹಿಂದುತ್ವನ ಹಿಂದುವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ ಮೊನ್ನೆ ಬಹಳ ಚೆನ್ನಾಗಾಯ್ತು ನನಗೆ ಮೋದಿ ಸಾಹೇಬರು ಅಯೋಧ್ಯದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನ ಮಾಡಿದ್ರು ಸರಿಯೋ ತಪ್ಪಿದ್ರು ಮಾಡಿದ್ರಲ್ಲೋ ಏಳು ದಿನ ಅವರೇ ಸತತವಾಗಿ ಪೂಜೆಯನ್ನು ಮಾಡಿದ್ರು ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರ ಮಾಡಕ್ಕೆ ಬರದಲ್ಲ ಇವರೇ ಹೇಳ್ಕೊಳ್ತಾರೆ ನಾಯಕರು ಅಂತ ಇವ್ರು ಹೇಳ್ತಾರೆ ಅದಕ್ಕೆ ಇನ್ನು ಮುಂದಗಡೆ ಎಲ್ಲಾ ಕೂಡ ಹೇಳಿದ್ರು ಮೋದಿ ಸಾಹೇಬರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ಇನ್ಮೇಲೆ ಎಲ್ಲಾ ಶೋಷಿತ ವರ್ಗಗಳಿಗೆ ಎಲ್ಲಾ ಸಿ ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು